T V twenty four Kannada ನ್ಯೂಸ್ಗೆ ಸ್ವಾಗತ. ಬಸವಾದಿ ಶರಣರ ಪವಿತ್ರ ಕ್ಷೇತ್ರ ಉತ್ತರ ಕನ್ನಡ ಜಿಲ್ಲೆಯ ಜೋಯ್ಡಾ ತಾಲೂಕಿನ ಚಿನ್ನ ಬಸವೇಶ್ವರರ ತಪೋಭೂಮಿ ಉಳುವಿನಲ್ಲಿ ಪಂಚಮಸಾಲಿ ಸಮುದಾಯದ ರಾಜ್ಯದಾದ್ಯಂತ ಇರುವ ಪ್ರಮುಖ ಮುಖಂಡರ ಜೊತೆಗೆ ಟು ಎ ಮೀಸಲಾತಿಗಾಗಿ ಪಂಚಮಸಾಲಿ ಸಮುದಾಯದ ಮುಂದಿನ ಹೋರಾಟದ ರೂಪುರೇಷೆಗಳ ಚಿಂತನ ಮಂಥನ ಸಭೆಯಲ್ಲಿ ಭಾಗವಹಿಸುವುದಕ್ಕೆ ಆಗಮಿಸಿದ ಕೂಡಲ ಸಂಗಮ ಜಗದ್ಗುರು ಪೂಜ್ಯ ಜಯಬಸವ ಮೃತ್ಯುಂಜಯ ಶ್ರೀಗಳೊಂದಿಗೆ ಟು ಎ ಮೀಸಲಾತಿ ಹೋರಾಟದ ವಿಷಯಗಳ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಂವಾದ ಮಾಡಿದ್ದಾರೆ.
ಸಾಕಷ್ಟು ಒಂದ್ ರೀತಿ ನಾಲ್ಕು ವರ್ಷಗಳಿಂದ ಸತತವಾಗಿ ಹೋರಾಟದ ಒಂದ್ ರೀತಿ ಮುಂಚೂಣಿ ವಹಿಸಿರ್ತಕ್ಕಂಥದ್ದು, ಆ ವಿಶೇಷವಾಗಿ ರೈತರ ಪರ, ವಿಶೇಷವಾಗಿ Karnataka ಜನತೆಯ ಪರ, ಮತ್ತೆ ವಿಶೇಷವಾಗಿ ಪಂಚಮಸಾಲಿ ಸಮುದಾಯದ ಪರ ಆ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥವ್ರು ಇವರೇ ನಮ್ಮ ಆ ಗುರುಗಳು, ಜಗದ್ಗುರುಗಳು ಶ್ರೀ ಜಯಬಸವ ಮೃತ್ಯುಂಜಯ ಸ್ವಾಮೀಜಿಯವರು. ವಿಶೇಷವಾಗಿ ಇವತ್ತು ಕಿತ್ತೂರು Karnataka ದ ಉಳುವಿ ಚನ್ನಬಸವೇಶ್ವರನ ನಾಡಿನಲ್ಲಿ ಇವತ್ತು ಚಿಂತನ ಮಂಥನ ಸಭೆ ನಡೆದಿದೆ. ಒಂದು ಟು ಎ ಮೀಸಲಾತಿಗಾಗಿ ಮುಂದಿನ ಒಂದ್ ರೀತಿ ಯಾವ ರೀತಿ ಹೋರಾಟ ರೂಪರೇಷೆ ರೂಪುರೇಷೆಗಳ ಪರವಾಗಿ ಇವತ್ತು ಸ್ವತಃ ಸ್ವಾಮೀಜಿಯವರು ಸಿಕ್ಕಿದ್ದಾರೆ. ಸ್ವಾಮೀಜಿ ನಮಸ್ತೆ. ಆ, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ನಾಲ್ಕು ವರ್ಷಗಳ ಸುದೀರ್ಘ ಹೋರಾಟ ಒಂದ್ ರೀತಿ ಟು ಎ ಮೀಸಲಾತಿಗಾಗಿ ಆ ಏನನ್ಸ್ತದೆ ಸ್ವಾಮೀಜಿ ಈ ಹೋರಾಟದ ಬಗ್ಗೆ?
ನನಗೆ ಭಾಳಷ್ಟು ಒಂದು ರೀತಿಯಲ್ಲಿ ಹೆಮ್ಮೆ ಅನಿಸುತ್ತೆ. ಮೂರು ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡಿದ್ರು ಸಹ ನಮ್ಮ ಸಮುದಾಯದ ಜನತೆ ಯಾವುದೇ ಬೇಜಾರಿಲ್ದೇ, ಯಾವುದೇ ರೀತಿಯಾಗಿರ್ತಕ್ಕಂತಹ ಮುಜುಗರ ಪಡ್ಕೊಳ್ಳಾರ್ದೇ, ಎಲ್ಲಿ ಕರ್ತಾರಲ್ಲ ರೊಟ್ಟಿ ಬುತ್ತಿ ಕಡ್ಕೊಂಡು ನೂರು ಜನಕ್ಕೆ ನೂರು ಜನ ಬರೋಕ್ಕಾಗದಿದ್ರು ಕೂಡ ಹತ್ತು ಜನರು ಬಂದು ಈ ಹೋರಾಟಕ್ಕೆ ಇವತ್ತು ಬೆಂಬಲ ಕೊಡ್ತಾರೆ. ನೋಡಿದ್ರೆ ಬಹುತೇಕ ಭಾರತ ಇತಿಹಾಸದಲ್ಲಿ ಇಷ್ಟೊಂದು ಸುದೀರ್ಘವಾಗಿರ್ತಕ್ಕಂಥ ಹೋರಾಟ ಎಲ್ಲಿ ನಡೆದಿಲ್ಲ ಅಂತ ಅನಿಸುತ್ತೆ. ನಿರಂತರವಾದಂಥ ಹೋರಾಟ, ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ, ಒಂದು ಸೆಕೆಂಡ್ ವ್ಯರ್ಥ ಮಾಡಲಾರ್ದೇ ನಿರಂತರ ಒಂದು ಹೋರಾಟಕ್ಕೆ ಜನ ಬೆಂಬಲ ಕೊಡೋದು ನೋಡಿದ್ರೆ ಆ ನನಗೊಂದು ರೀತಿ ನಮ್ಮ ಮೀಸಲಾತಿ ಹೋರಾಟ ಸಿಗೋದು ತಡವಾಗಿರ್ಬೋದು. ಆದರೆ ನೆಪದಲ್ಲಿ ಅಸಂಘಟಿತವಾಗಿರ್ತಕ್ಕಂಥ ಕೃಷಿ ಕಾರ್ಮಿಕರಾಗಿರ್ತಕ್ಕಂಥ ಈ ಜನಾಂಗ ಇವತ್ತು ಸಂಘಟನೆ ಆಯ್ತಲ್ಲ ಅನ್ನುವಂಥದ್ದು ಒಂದು ಸಂತಸದ ಸಂಗತಿ. ಒಂದು ಕಡೆ ನೋವಿದೆ, ಏನಪ್ಪ ಸರ್ಕಾರಗಳು ನಮ್ಮ ಓಟ್ ಪಡ್ಕೊಂಡು ಅಧಿಕಾರ ಬರ್ತಾರೆ, ಅಧಿಕಾರಕ್ಕೆ ಬಂದಮೇಲೆ ನಾವು ಬೇರೆ ಬೇರೆದಿಂದ ಓಟ್ ಪಡ್ಕೊಂಡಿವಿ ಅಂತೇಳಿ ನಮ್ಮನ್ನು ಅಲಕ್ಷ್ಯ ಮಾಡ್ತಾರೆ. ಒಂದು ನಮ್ಮ ಜನಪ್ರತಿನಿಧಿಗಳು ಸಹ ಅಧಿಕಾರ ಬರೋವರೆಗೂ ಪಂಚಮಸಾಲಿ ಅಂತಾರೆ, ಅಧಿಕಾರಕ್ಕೆ ಬಂದಮೇಲೆ ನಾವೆಲ್ಲರಿಂದ ಗೆದ್ದೇವೆ ಅಂತೇಳಿ ಎಲ್ಲೇ ಒಂದು ಕಡೆ ಈ ಸಮಾಜದ ಪರವಾಗಿ ಧ್ವನಿ ಎತ್ತುವ ಕೆಲಸವನ್ನು ಬಹುತೇಕರು ಮಾಡ್ತಾ ಇಲ್ಲ. ಈ ಕಾರಣಕ್ಕೋಸ್ಕರವಾಗಿ ಇನ್ನು ಮುಂದೆ ಆದರೂ ಸಹ ಇನ್ನು ನಾಲ್ಕು ವರ್ಷ ಅಧಿಕಾರ ಐತಿ, ಈ ಸಮಾಜ ಋಣ ನಿಮ್ಮೆಲ್ಲರ ಮೇಲಿದೆ, ಈ ಋಣ ತೀರಿಸೋ ಪ್ರಯತ್ನವನ್ನು ಪ್ರಾಮಾಣಿಕರು ಎಲ್ಲರೂ ಮಾಡಲಿ ಅಂತೇಳಿ ಈ ಮೂಲಕವಾಗಿ ನಮ್ಮೆಲ್ಲ ಜನಪ್ರತಿನಿಧಿಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ಸರ್ಕಾರ ಇವತ್ತೇನೋ Karnataka ದಲ್ಲಿ ಸರ್ಕಾರ ಬರಲಿಕ್ಕೆ ಅವ್ರು ಹೇಳ್ಬೋದು ನಿಮ್ಗೆ ಆ ಕಾರಣದಿಂದ ಬಂದಿದ್ದೀವಿ ಅಂತ ಏನೇ ಹೇಳಿರ್ಬೋದು, ಲಿಂಗಾಯತರು ಓಟ್ ಹಾಕಿದ್ದಾರೆ. ಈ ಸತ್ಯನ ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತರ ಋಣ ನಿಮ್ಮ ಮೇಲಿದೆ, ಆ ಋಣ ತೀರಿಸೋ ಪ್ರಯತ್ನ ಮಾಡ್ರಿ ಅಂತ.
ಲಿಂಗಾಯತ ಋಣ ತೀರಿಸೋದಪ್ಪ ಅಂದರೆ ನಮ್ಮ ಕಾರ್ಯಕ್ರಮಕ್ಕೆ ಬರೋದಲ್ದಾಗಲಿ ಅಥವಾ ಏನೋ ಒಂದು ಘೋಷಣೆ ಮಾಡೋದ್ರಿಂದ ಲಿಂಗಾಯತ ಋಣ ತೀರಿಸೋದಿಲ್ಲ. ಈ ಸಮಾಜದ ಬಡ ಮಕ್ಕಳಿಗೋಸ್ಕರವಾಗಿ, ವಿದ್ಯಾರ್ಥಿಗಳಿಗೋಸ್ಕರವಾಗಿ ನಮಗೆ ಸಾಮಾಜಿಕ ನ್ಯಾಯ ಕೊಡ್ರಿ ಅಂತ, ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸರ್ಕಾರ ಅಂತ ನೀವು ಭಾಷಣ ಮಾಡ್ತೀರಿ. ಈ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ಹಿನ್ನೆಲೆ ಒಳಗೆ ನಿರ್ಲಕ್ಷ್ಯ ಯಾಕೆ ಮಾಡಕತ್ತೀರಿ? ಯಾಕೆ ಕೊನೆ ಪಕ್ಷ ಸ್ಪಂದನೆ ಮಾಡೋ ಕೆಲಸ ಮಾಡ್ಬೇಕಲ್ಲ, ಸ್ಪಂದನೆ ಮಾಡೋ ಕೆಲಸವನ್ನು ಇವತ್ತು ಮಾಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ಈ ಉಳವಿ ಚನ್ನಬಸವಣ್ಣ ಈ ಸರ್ಕಾರದ ವ್ಯವಸ್ಥೆಗೆ ಬುದ್ಧಿವಾದ ಬುದ್ಧಿವಾದ ಮಾಡಿ ಅವ್ರ ಮನಸ್ಸು ಪರಿವರ್ತನೆ ಮಾಡಿ ನಮ್ಮ ಒಂಬತ್ತು ಈಗಾಗಲೇ ಈ ಆರನೇ ಹಂತದ ಹೋರಾಟ, ಈ ಸರ್ಕಾರ ಬಂದಮೇಲೆ ಒಂಬತ್ತು ತಿಂಗಳು ಹೋರಾಟ ಮಾಡ್ತೀವಲ್ಲ, ಕೊನೆ ಪಕ್ಷ ಸ್ಪಂದಿಸುವಂಥ ಹೃದಯವನ್ನಾದರೂ ಕೊಡಲಿ ಅಂತೇಳಿ ನಾನು ಆಶಿಸ್ತೀನಿ.
ಸ್ವಾಮೀಜಿ, ಈಗ ವಿಶೇಷವಾಗಿ ಆ ರಾಜ್ಯದಲ್ಲಿ ಸಾಕಷ್ಟು ಮೀಸಲಾತಿಗಾಗಿ ಹಲವಾರು ಸಮುದಾಯಗಳು ಮಾಡಿದ್ರು. ಒಂದ್ ರೀತಿ ಆ, ವಾಲ್ಮೀಕಿ ಸಮುದಾಯ ಮಾಡ್ತು ಎಸ್ ಸಿ ಎಸ್ ಟಿಗಾಗಿ, ಮತ್ತೆ ಒಂದ್ ಕಡೆ ಕುರುಬ ಸಮುದಾಯ ಆಯ್ತು. ಇಂಥ ಸಂದರ್ಭದಲ್ಲಿ ತಾವು ಎಲ್ಲರೂ ಸಹ ಉಪವಾಸ ಕೂತಿದ್ರು. ಆ, ಅವ್ರಿಗೆಲ್ಲ ಎಲ್ಲೋ ಒಂದ್ ಕಡೆ ಸರ್ಕಾರ ಒಂದ್ ರೀತಿ ಮಣಿತು, ಅವ್ರಿಗೆ ಮೀಸಲಾತಿ ಘೋಷಣೆ ಮಾಡ್ತು. ಆದ್ರೆ ಯಾಕೆ ಸ್ವಾಮೀಜಿ ಪಂಚಮಸಾಲಿ ಸಮುದಾಯ ಒಂದ್ ರೀತಿ ಈ ಬಾರಿ ಸರ್ಕಾರ ಬರೋದಕ್ಕೆ ಕಾರಣ ಆಗಿತ್ತು ಅಂತಕ್ಕಂಥದ್ದು ಹಲವಾರು ಒಂದ್ ರೀತಿ ರಾಜಕೀಯ ಚಿಂತಕರ ವಿಮರ್ಶೆ ಅಭಿಪ್ರಾಯ. ಯಾಕೆ ಕೊಡೋದಕ್ಕೆ ಯಾಕೆ ಮೀನಮೇಷ ಎಣಿಸ್ತಾ ಇದೆ ಸರ್ಕಾರ?
ಅವ್ರಿಗೆ ಏನಾಗೈತಪ್ಪ ಅಂದರೆ, ಅಧಿಕಾರಕ್ಕೆ ಬರೋವರೆಗೂ ಲಿಂಗಾಯತರು ಓಟ್ ಬೇಕು ಅಂತ ಮಠಗಳಿಗೆ ಅಡ್ಡಾಡೋದು, ಲಿಂಗಾಯತರಿಗೆ ಸರಿಯಾಗಿ ಸಹಕಾರ ಕೊಡಲಿ ಅಂತೇಳಿ ಎಲ್ಲರೂ ಮನವಿ ಮಾಡಿ ಮಾಡಿಕೊಂಡ್ರು. ಹಾಗೆ ಸಮಾಜ ಸರಿ ಅವ್ರ ಕೈ ಹಿಡಿದಿದೆ. ಆಗ ಅಧಿಕಾರಕ್ಕೆ ಬಂದಮೇಲೆ ನಾವು ಲಿಂಗಾಯತರು ನಮಗೇನು ಓಟ್ ಹಾಕಿಲ್ಲ, ನಮಗೆ ಓಟ್ ಹಾಕ್ತಾರೆ ಬೇರೆ ಅಂತೇಳಿ ಇಲ್ಲೇ ಒಂದು ಕಡೆ ಕೆಲವೊಂದು ಸರ್ಕಾರದ ಒಳಗಿರ್ತಕ್ಕಂಥ ಕೆಲವು ಪ್ರತಿನಿಧಿಗಳು ವಿನಾಕಾರಣ ಸಮುದಾಯಕ್ಕೆ ನೋವಾಗೋ ರೀತಿಯಲ್ಲಿ ಮಾತಾಡಕತ್ತಾರೆ. ಆ ಕಾರಣಕ್ಕೋಸ್ಕರವಾಗಿಯೇ ನಮ್ಮ ಹಿಂದಿನ ಸರ್ಕಾರದಲ್ಲಿ ನಮ್ಮ ಹೋರಾಟಕ್ಕೆ ಮಣಿದು ಆ ಸರ್ಕಾರ ನಮಗೆ ಕೊನೆ ಗಳಿಗೆಯಲ್ಲಿ ಒಂದು ಟೂ ಡಿ ಅಂತ ಮೀಸಲಾತಿ ಕೊಟ್ಟರು. ನಾವು ಟು ಎ ಕೇಳಿದ್ವಿ, ಅವರು ಟೂ ಡಿ ಅಂತ ಕೊಟ್ಟರು. ನಾವು ವಿರೋಧ ಮಾಡೋಕ್ಕೆ ಹೋಗಿಲ್ಲ. ಆಯ್ತು ಬಿಡು, ಇನ್ನೇನು ಎಲೆಕ್ಷನ್ ಹತ್ರ ಬಂತು, ಇಷ್ಟಾದರೂ ಸಿಕ್ತಂತ ನಾನು ಸ್ವಾಗತ ಮಾಡಿದೆ. ಕೊನೆ ಪಕ್ಷದ ಇಂಪ್ಲಿಮೆಂಟು ಆಗಲಿಲ್ಲ, ಅದು ಏಕೆ ನೀತಿ ಸಂಹಿತೆ ಮತ್ತು ಜಾರಿ ಆಗಲಿಲ್ಲ. ಅದಕ್ಕೆ ನಾನು ಈ ಸರ್ಕಾರ ಬಂದಮೇಲೆ ಏನು ಹೇಳ್ತೀವಪ್ಪ ಅಂದ್ರೆ, ನೋಡಪ್ಪ, ನಮ್ಮ ಜನ ಹಿಂದಿನ ಸರ್ಕಾರದ ನಿಧಾನಗತಿಗೆ ಬೇಸತ್ತು ನಿಮಗೆ ಓಟ್ ಹಾಕಿದ್ದಾರೆ, ಆ ಋಣ ನಿಮ್ಮ ಮೇಲೆ ಐತಿ, ನೀವು ಋಣ ತೀರ್ಸೋಕ್ಕೆ ಕೆಲಸ ಮಾಡಿರಿ ಅಂತ. ನೀವು ಕೊನೆ ಪಕ್ಷ ಸ್ಪಂದಿಸುವಂಥ ಕೆಲಸ ಮಾಡಿ, ಕಾನೂನು ತೆಗೆದ್ರೆ ಸಭೆ ಕರಿತೀವಿ ಅಂತ ಮಾತು ಕೊಟ್ಟಿದ್ರಿ, ಅದು ಕರೆದಿಲ್ಲ. ಸಂವಿಧಾನ ತೆಗೆದ್ರೆ ಸಭೆ ಕರಿತೀವಿ ಅಂತ ಮಾತು ಕೊಟ್ಟಿದ್ರಿ, ಅದು ಕರೆದಿಲ್ಲ. ಅದನ್ನಾದ್ರೂ ಮಾಡ್ಬೇಕಲ್ಲ, ನೀವೇ ಮಾತು ಕೊಟ್ಟಿರಿ. ನುಡಿದಂತೆ ನಡೆದ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳ್ತೀರಿ. ಅದೇ ಪಂಚಮಸಾಲಿಗಳಿಗೆ ಡಿಸೆಂಬರ್ ಹದಿಮೂರನೇ ತಾರೀಕು ಸುವರ್ಣ ವಿಧಾನಸೌಧದಲ್ಲಿ ತಾವು ಮಾತು ಕೊಟ್ಟಿದ್ರಿ. ನಾನು Belagavi ಅಧಿವೇಶನ ಮುಗಿದು ಬೆಂಗಳೂರಿಗೆ ಹೋದ ತಕ್ಷಣ ನಾನು ಸಭೆ ಕರಿತೀವಿ ಅಂತ, ಇದುವರೆಗೆ ಕರೆದಿಲ್ಲ. ಕರೆ ಪ್ರಯತ್ನ ಮಾಡ್ರಿ ಅಂತ ಕೊನೆ ಪಕ್ಷ ಹೇಳ್ಬಿಡ್ರಿ, ಇಲ್ಲಪ್ಪ ನಮ್ಮ ಸರ್ಕಾರ ಅವಧಿಯೊಳಗೆ ನಿಮ್ಮ ಸಮಾಜಕ್ಕೆ ನಮಗೇನು ಮಾಡೋಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ಬಿಡ್ರಿ, ಬಿಲ್ಕುಲ್ ಹೇಳ್ಬಿಡ್ರಿ. ಆಯ್ತು ಬಿಡಪ್ಪ ಅಂತ ನಾವು ನಾಲ್ಕು ವರ್ಷ ಕೊನೆ ನಾವು ಬೇರೆ ಬೇರೆ ಚಟುವಟಿಕೆ ಮಾಡ್ಕೊತ ಬೇರೆ ಬೇರೆ ಸಂಘಟನೆ ಮಾಡ್ಕೊತಿರ್ತೀವಿ. ಒಂದು ಕಡೆ ನಾವು ಪ್ರಯತ್ನ ಮಾಡ್ತೀವಿ, ನಾವು ಸಭೆ ಕರಿತೀವಿ, ಅಲ್ಲಿ ಸಭೆ ಕರೆದು ಚರ್ಚೆ ಮಾಡ್ತೀವಿ ಅಂತಂದರು.
ಸಭೆ ಯಾಕೆ ಕರಿತಾ ಇಲ್ಲ? ಎಲ್ಲ ಸಮಾಜದ ಏನೇ ವಿಚಾರ ಬಂದು ಸಭೆ ಕರಿತೀರಿ, ಲಿಂಗಾಯತರ ವಿಚಾರದ ಸಭೆ ಕರೀಲಿಕ್ಕೆ ಯಾಕೆ ಹಿಂದೇಟ್ ಹಾಕ್ತೀರಿ? ಕರೀರಿ. ನಾವು ಈ ರಾಜ್ಯದಲ್ಲಿದ್ದೀವಿ, ನಾವು ನಮ್ಮಲ್ಲಿ ಬಡತನ ಐತಿ, ನಮ್ಮಲ್ಲಿ ಶಿಕ್ಷಣದಿಂದ ಹಿಂದುಳಿದರಿದ್ದಾರೆ, ನಮ್ಮಲ್ಲಿ ಉದ್ಯೋಗದಿಂದ ವಂಚಿತರಾಗಿದ್ದಾರೆ. ನಾವು ಕೇಳುವಂಥದ್ದು ದುಡ್ಡು ಕೇಳ್ತಾ ಇಲ್ಲ, ಅಧಿಕಾರ ಕೇಳ್ತಾ ಇಲ್ಲ. ನೀವು ಯಾರನ್ನಾರ ಮಂತ್ರಿ ಮಾಡಿರಿ, ಯಾರಾದರೂ ಮುಖ್ಯಮಂತ್ರಿ ಮಾಡಿರಿ, ನೀವೇ ಬಿಟ್ಟಿದ್ದು. ನಾವು ನಮ್ಮ ಸಮಾಜಕ್ಕೆ ಸೋಷಿಯಲ್ ಜಸ್ಟಿಸ್ ಅಂತ ಕರಿತೀವಿ, ಅದನ್ನು ಕೊಡ್ರಿ ಅಂತ ನಾವು ಕೇಳಕತ್ತೀವಿ. ಅದು ಕೊಟ್ಟು ಪುಣ್ಯ ಕಟ್ಕೊಳ್ರಿ. ಎಲ್ಲ ಲಿಂಗಾಯತರಿಗೆ ಒ ಬಿ ಸಿಗೆ ಶಿಫಾರಸ್ ಮಾಡೋ ಕೆಲಸನ ಮಾಡಿರಿ, ಅದನ್ನಾರು ಮಾಡ್ಬೇಕಲ್ಲ. ನಿಮಗೆ ಟು ಎ ಕೊಡ್ಲಿಕ್ಕೆ ಏನಾದರೂ ಕ್ಯಾಬಿನೆಟ್ ಮೀಟಿಂಗು ಅಥವಾ ಲೀಗಲ್ ಒಪಿನಿಯನ್ ಬೇಕು ಅಂತೇಳಿ ಡಿಲೇ ಮಾಡಕತ್ತಿರಲ್ಲ. ಒ ಬಿ ಸಿ ರೆಕಮೆಂಡ್ ಮಾಡ್ಲಿಕ್ಕೆ ಏನು ಸಮಸ್ಯೆ ಐತಿ? ಸೆಂಟ್ರಲ್ ಒ ಬಿ ಸಿ ಕೊಡೋದು ಸೆಂಟ್ರಲ್ ಕೊಡ್ತಾರೆ, ಅದನ್ನು ನೀವು ರೆಕಮೆಂಡೇಶನ್ ಮಾಡಿರಿ, ಅವ್ರಿಗೆ ಬೆನ್ನತ್ತಿ ನಾವು ರೆಕಮೆಂಡೇಶನ್ ಮಾಡ್ಯಾರಪ್ಪ ಈ ಸರ್ಕಾರ ಮಾಡಿಕೊಡಿರ್ತಾರೆ ಬೆನ್ನತ್ತಿ ಅದನ್ನಾರು ಮಾಡ್ಕೊಳೋ ಪ್ರಯತ್ನ ಮಾಡ್ತೀವಿ. ಕೊನೆ ಪಕ್ಷ ನಮ್ಮ ಮಕ್ಕಳಿಗೆ I A S, I I T, NEET ಮತ್ತು I P S ಪರೀಕ್ಷೆಗಳಲ್ಲಾದ್ರೂ ಅನುಕೂಲ ಆಗುತ್ತೆ ನಾವಂತ, ಮತ್ತು ನವೋದಯ ಮೊರಾರ್ಜಿಯಲ್ಲಿ ಅಷ್ಟಾದ್ರೂ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಎಲ್ಲ ಲಿಂಗಾಯತರು ಕೇಳಕತ್ತೀವಿ. ಪಂಚಮಸಾಲಿಗೆ ಅಷ್ಟೇ ಅಲ್ಲ, ಎಲ್ಲ ಲಿಂಗಾಯತರಿಗೆ ಕೊಡ್ರಿ ಅಂತ ಕೇಳಕತ್ತೀವಿ. ಅದನ್ನಾರು ಮಾಡ್ರಿ ಅಂತೇಳಿ ನಾನು ಮುಖ್ಯಮಂತ್ರಿ ಒತ್ತಾಯ.
ಈಗ ವಿಶೇಷವಾಗಿ ಒಂದ್ ರೀತಿ ರಾಜ್ಯಾದ್ಯಂತ ಒಂದ್ ರೀತಿ ಹಲವಾರು ಇದಿದ್ದಾವೆ. ವಿಶೇಷವಾಗಿ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತಕ್ಕಂಥವ್ರು ಪ್ರಭಾವಿ ಸಚಿವರಾದ್ರು ಈ Karnataka ಸರ್ಕಾರ ಬಂದ್ಮೇಲೆ. ಒಂದ್ ರೀತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ವಿಜಯಾನಂದ ಕಾಶಪ್ಪನವರು ನಿಮ್ಮ ಪಾದಯಾತ್ರೆಯಲ್ಲಿ ಸಾಕಷ್ಟು ಯಶಸ್ವಿ ಸಾಕಷ್ಟು ಪ್ರಯತ್ನ ಪಟ್ರು. ಯಾಕೆ ಸ್ವಾಮೀಜಿ ಅವರು ಅಧಿಕಾರಕ್ಕೆ ಬಂದ್ಮೇಲೆ ಯಾಕೆ ಒಂದ್ ರೀತಿ ಮೌನ? ಒಂದ್ ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ, ಆ, ಒಂದ್ ರೀತಿ ಇದು ಹೋರಾಟದಿಂದ ಸ್ವಲ್ಪ ನಾನು ತಟಸ್ಥವಾಗಿದ್ದೀನಿ ಅಂತಕ್ಕಂಥ ಮಾತು ಹೇಳ್ತಾರೆ. ಯಾಕೆ ಬೇಡವಾಯ್ತಾ ಈ ಮೀಸಲಾತಿ ಅಥವಾ ಯಾಕೆ ಏನು ಅಂತ ಗೊತ್ತಾಗ್ತದೆ?
ಇಲ್ಲ ಇಲ್ಲ, ಏನಾಗಿತ್ತು, ಎಂ ಪಿ ಚುನಾವಣೆ ಹತ್ರ ಬಂದಿತ್ತಲ್ಲ, ಅವರಿಗೆಲ್ಲ ಒಂದು ರೀತಿ ಅನಿಸಿ ಅನಿಸುತ್ತೆ, ಚುನಾವಣೆ ಹತ್ರ ಐತಿ, ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಸಮುದಾಯದವ್ರು ಎಲ್ಲರೂ ತಪ್ಪು ತಿಳ್ಕೊಂತಾರೆ ಅಂತ ಕಾರಣಕ್ಕೋಸ್ಕರವಾಗಿ ಅವ್ರು ಹಿಂದೆ ಹಾಕಿರ್ಬೋದು ಅಂತ ಅನಿಸುತ್ತೆ. ಈಗ ಮುಗೀತಲ್ಲ, ಇನ್ನೆಲ್ಲ ಮಾಡ್ತಾ ಇಲ್ಲ. ನಾವು ಅವ್ರಿಗೂ ಜಾಸ್ತಿ ಒತ್ತಡ ಮಾಡೋಕ್ಕೆ ಹೋಗಿಲ್ಲ. ಆಯ್ತು ಬಿಡು, ಅವರೆಲ್ಲ ಬೆಳೀಲಿ ಮಾಡಲಿ, ಅವರವರ ಟಿಕೆಟು, ಅವರವರ ಪಕ್ಷ, ಅವರವರ ಜಾತಿ ಸಮೀಕರಣದಿಂದಾಗಿ ಈ ಹೋರಾಟಕ್ಕೆ ಏನಾದರೂ ನಾವು ಭಾಗವಹಿಸಿದ್ರೆ ಬೇರೆ ಸಮಾಜದಲ್ಲಿ ತಪ್ಪು ತಿಳ್ಕೊಂತಾರೆ ಕಾರಣಕ್ಕೋಸ್ಕರ ಏನಾದರೂ ಅವ್ರು ಮೌನವಾಗಿದ್ದರೆ ಇನ್ಮೇಲೆ ಬಿಡ್ರಿ, ಎಲೆಕ್ಷನ್ ಮುಗೀತಲ್ಲ, ಮುಗೀತು, ನಾಲ್ಕು ವರ್ಷ ಐತಿ, ಇನ್ನೂ ಸಮಯಾವಕಾಶ ಭಾಳ ಐತಿ, ಧ್ವನಿ ಐತ್ರಿ ಯಾವಾಗ.
ರಾಜ್ಯಾದ್ಯಂತ ಒಂದ್ ರೀತಿ ಹಲವಾರು ಇದಿದ್ದಾವೆ. ವಿಶೇಷವಾಗಿ ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಂತಕ್ಕಂಥವ್ರು ಪ್ರಭಾವಿ ಸಚಿವರಾದ್ರು ಈ Karnataka ಸರ್ಕಾರ ಬಂದ್ಮೇಲೆ. ಒಂದ್ ರೀತಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು, ವಿಜಯಾನಂದ ಕಾಶಪ್ಪನವರು ನಿಮ್ಮ ಪಾದಯಾತ್ರೆಯಲ್ಲಿ ಸಾಕಷ್ಟು ಯಶಸ್ವಿ ಸಾಕಷ್ಟು ಪ್ರಯತ್ನ ಪಟ್ರು. ಯಾಕೆ ಸ್ವಾಮೀಜಿ ಅವರು ಅಧಿಕಾರಕ್ಕೆ ಬಂದ್ಮೇಲೆ ಯಾಕೆ ಒಂದ್ ರೀತಿ ಮೌನ? ಒಂದ್ ಕಡೆ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ, ಆ, ಒಂದ್ ರೀತಿ ಇದು ಹೋರಾಟದಿಂದ ಸ್ವಲ್ಪ ನಾನು ತಟಸ್ಥವಾಗಿದ್ದೀನಿ ಅಂತಕ್ಕಂಥ ಮಾತು ಹೇಳ್ತಾರೆ. ಯಾಕೆ ಬೇಡವಾಯ್ತಾ ಈ ಮೀಸಲಾತಿ ಅಥವಾ ಯಾಕೆ ಏನು ಅಂತ ಗೊತ್ತಾಗ್ತದೆ?
ಇಲ್ಲ ಇಲ್ಲ, ಏನಾಗಿತ್ತು, ಎಂ ಪಿ ಚುನಾವಣೆ ಹತ್ರ ಬಂದಿತ್ತಲ್ಲ, ಅವರಿಗೆಲ್ಲ ಒಂದು ರೀತಿ ಅನಿಸಿ ಅನಿಸುತ್ತೆ, ಚುನಾವಣೆ ಹತ್ರ ಐತಿ, ಚುನಾವಣೆ ಸಂದರ್ಭದಲ್ಲಿ ಬೇರೆ ಬೇರೆ ಸಮುದಾಯದವರು ಎಲ್ಲರೂ ತಪ್ಪು ತಿಳ್ಕೊಂತಾರೆ ಅಂತ ಕಾರಣಕ್ಕೋಸ್ಕರವಾಗಿ ಅವ್ರು ಹಿಂದೇಟು ಹಾಕಿರ್ಬೋದು ಅಂತ ಅನಿಸುತ್ತೆ. ಈಗ ಮುಗೀತಲ್ಲ, ಇನ್ನೆಲ್ಲ ಮಾಡ್ತಾಯಿಲ್ಲ. ನಾವು ಅವ್ರಿಗೂ ಜಾಸ್ತಿ ಒತ್ತಡ ಮಾಡೋಕ್ಕೆ ಹೋಗಿಲ್ಲ. ಆಯ್ತು ಬಿಡು, ಅವರೆಲ್ಲ ಬೆಳೀಲಿ ಮಾಡಲಿ, ಅವರವರ ಟಿಕೆಟು, ಅವರವರ ಪಕ್ಷ, ಅವರವರ ಜಾತಿ ಸಮೀಕರಣದಿಂದಾಗಿ ಈ ಹೋರಾಟಕ್ಕೆ ಏನಾದರೂ ನಾವು ಭಾಗವಹಿಸಿದರೆ ಬೇರೆ ಸಮಾಜದಲ್ಲಿ ತಪ್ಪು ತಿಳ್ಕೊಂತಾರೆ ಕಾರಣಕ್ಕೋಸ್ಕರ ಏನಾದರೂ ಅವ್ರು ಮೌನವಾಗಿದ್ದರೆ ಇನ್ಮೇಲೆ ಬಿಡ್ರಿ, ಎಲೆಕ್ಷನ್ ಮುಗೀತಲ್ಲ, ಮುಗಿತು, ನಾಲ್ಕು ವರ್ಷ ಐತಿ, ಇನ್ನೂ ಸಮಯಾವಕಾಶ ಭಾಳ ಐತಿ, ಧ್ವನಿ ಐತ್ರಿ. ಯಾವಾಗ ಯಾವಾಗ ಇಲ್ಲಿ ಯಾವ ರೀತಿಯಾಗಿ ನೀವು ಆಕ್ಟಿವ್ ಆಗಿದ್ರಿ ಮಾಜಿಗಳಿದ್ದಾಗ, ಈಗ ಹಾಲಿ ಆದಮೇಲೆ ಆಕ್ಟಿವ್ ಆಗಲಿ ಅಂತ. ಮತ್ತು ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಸಹ ಅವರೇನು ಚುನಾವಣೆ ರಾಜ ಚುನಾವಣೆ ಮುಗಿದ ಮೇಲೆ ಸರ್ಕಾರ ರಚನೆ ಆದಮೇಲೆ ನನಗೆ ಹೇಳಿದರು, ನನ್ನ ಸರ್ಕಾರದಲ್ಲಿ ನಾನೊಬ್ಬ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ನಾನು ಪ್ರಯತ್ನ ಮಾಡಿ ನಾನು ಒಂದು ಹಂತಕ್ಕೆ ಹೋರಾಟ ಒಯ್ದೇನೆ. ನಾನು ಟೂ ಡಿ ಅಂತ ಒಂದು ಕೊಡಿಸಿದ್ದೇನೆ. ಮುಂದೆ ಟು ಎ ಕೇಳೋ ಒಂದು ಡಿ, ನಾವು ತ್ರೀ ಒಳಗಿದ್ವಿ, ಟೂ ಸರ್ಕಲ್ಗೆ ಹೋದ್ವಿ, ಟೂ ಒಳಗೆ ಟೂ ಡಿ ಹೋಗಿದ್ವಿ, ಮುಂದೆ ಟೂ ಎ ಆರ್ ನಾವು ಮಾಡ್ಕೊಂಡು ಅನುಕೂಲ ಇಷ್ಟಾರು ಪ್ರಯತ್ನ ಪಟ್ಟಿನಿ. ನಾನು ಮತ್ತೆ ಹೋರಾಟದಲ್ಲಿ ಮುಂಚೂಣಿ ಬಂದರೆ ಈಗಿರೋ ಒಂದು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಐತಿ, ಅವರಿಗೆ ಮುಜುಗರ ಆಗಬಾರ್ದು, ಆ ಶಾಸಕರಿಗೆ ತೊಂದರೆ ಆಗಬಾರ್ದು, ನೀವು ಅವ್ರ ಮುಖಾಂತರ ಹೋರಾಟ ಮಾಡಿರಿ, ಅವ್ರ ಬೆನ್ನತ್ತಿ ನೀವು ನ್ಯಾಯ ಪಡೀರಿ. ಒಂದು ವೇಳೆ ಅವರಿಂದ ಏನಾದರೂ ಸಹಕಾರ ಸಿಗದೇ ಇದ್ದಾಗ ನಾನು ಎಂಟ್ರಿ ಆಗ್ತೀನಿ ಅಂತ ಹೇಳಿದರು. ಆ ಪ್ರಕಾರವಾಗಿ ಕಳೆದ ನಾಲ್ಕು ತಿಂಗಳು ಅವರು ಮೌನವಾಗಿದ್ದರು. ಅವರೆಲ್ಲ ಫಸ್ಟ್ ಅವರಿಂದ ಪ್ರಯತ್ನ ಮಾಡಿರಿ, ನಾನು ಬರೆದ ಅವ್ರು ಮುಜುಗರ ಆಗಬಾರ್ದು ಅಂತೇಳಿ. ಮತ್ತು ನಾಲ್ಕು ತಿಂಗಳು ಪ್ರಯತ್ನ ಪಟ್ಟರು ಸಹ ಸರ್ಕಾರ ಸ್ಪಂದನೆ ಸಿಗದೇ ಇದ್ದಾಗ ಜನರ ಒತ್ತಡ ಭಾಳ ಇತ್ತು. ಮತ್ತೊಮ್ಮೆ ಹೋರಾಟಕ್ಕೆ ಬರಬೇಕು ಅಂತ ಮತ್ತೆ ಹೋರಾಟಕ್ಕೆ ಬಂದರು, ನಿಂತರು. ಈಗ ಪ್ರತಿ ಜಿಲ್ಲೆಯಲ್ಲಿ ಏನು ಇಷ್ಟಲಿಂಗ ಪೂಜೆ ಹೋರಾಟ ಮಾಡಿದ್ವಿ, ಎಲ್ಲ ಹೋರಾಟಕ್ಕೂ ಅವ್ರು ಬಂದಾರೆ, ಬಂದು ಭಾಗವಹಿಸಿ ಬೆಂಬಲ ಕೊಟ್ಟಿದ್ದಾರೆ. ಅವ್ರು ಹೇಳ್ಯಾರ, ಕೊನೆ ಪಕ್ಷ ನಾನು ಈ ಹೋರಾಟ ಯಾವ ಕಾರಣ ಹಿಂಸರಿಯೋ ಪ್ರಶ್ನೆ ಇಲ್ಲ, ನಾನು ಹೋರಾಟದಲ್ಲಿ ಪಾಲ್ಗೊಳ್ತೀನಿ, ಹೋರಾಟದ ಬೆಂಬಲ ಕೊಡ್ತೀನಿ, ದುಡಿತೀನಿ ಅಂತೇಳಿ ಈಗ ನೇರವಾಗಿ ಮಾತಾಡ್ತಿದ್ದಾರೆ.
ಪಂಚಮಸಾಲಿ ಸಮುದಾಯ ರಾಜ್ಯದಲ್ಲಿ ಒಂದ್ ರೀತಿ ಸಾಕಷ್ಟು ತಾವು ಹೋರಾಟಕ್ಕಿಂತ ಮುಂಚೆ ಇಲ್ಲ ಒಂದ್ ಕಡೆ ಸಾಕಷ್ಟು ಇದ್ರೊಳಗಿತ್ತು. ಇಂತಹ ಸಂದರ್ಭದಲ್ಲಿ ತಾವು ವಿಶೇಷ ಮುತುವರ್ಜಿ ವಹಿಸಿ ಒಂದ್ ರೀತಿ ಕ್ರಾಂತಿಕಾರಕವಾಗಿ ರಾಜ್ಯಾದ್ಯಂತ ಒಂದ್ ರೀತಿ ಜಾಗೃತಿ ಮೂಡಿಸಿದ್ರಿ, ಪ್ರತಿ ಹಳ್ಳಿಯಲ್ಲೂ ಸಹ ಸಂಚಾರ ಮಾಡಿದ್ರಿ. ಪಂಚಮಸಾಲಿ ಸಮುದಾಯವನ್ನ ಅಲ್ಲಿರ್ತಕ್ಕಂಥ ಕಿಚ್ಚನ್ನ ಬಡಿದೆಬ್ಬಿಸ್ತಕ್ಕಂಥ ಕೀರ್ತಿ ನಿಮ್ಗೆ ಸಲ್ಲುತ್ತೆ ಸ್ವಾಮೀಜಿ. ನಿಮ್ಮಲ್ಲಿ ಹೋರಾಟದ ಒಂದು ಇದಿದೆ. ಆ ಪ್ರಸ್ತುತ ಪರಿಸ್ಥಿತಿ ನೋಡಿದ್ರೆ ಆ ಸಾಕಷ್ಟು ಜನ ಹೇಳ್ತಾರೆ ಸ್ವಾಮೀಜಿಯವರು ತುಂಬಾ ನೇರ, ದಿಟ್ಟ, ನಿರಂತರ, ಅವರು ಯಾವಾಗೂ ಸಹ ನೇರವಾಗಿರ್ತಾರೆ, ಯಾವತ್ತೂ ಸಹ ಹೋರಾಟ ಅವ್ರಿಗೆ ನ್ಯಾಯ ಸಿಗೋರ್ಗು ಯಾವತ್ತೂ ಸಹ ನಿಲ್ಲದಿಲ್ಲ ಅಂತಕ್ಕಂಥ ಮಾತಿದೆ. ವಿಶೇಷವಾಗಿ ಯಾವ ರೀತಿ ನಿಮ್ಮ ಹೋರಾಟದ ರೂಪುರೇಷೆಗಳನ್ನು ಈಗ ಆಗಿದ್ದಾಗಿದೆ, ಯಾವ ರೀತಿ ಏನ್ ಮಾಡ್ಬೇಕು ಅಂತ ಮಾಡಿ?
ಇವತ್ತು ಉಳಿವೆ ಅನ್ನುವಂಥ ಕ್ಷೇತ್ರ ಹನ್ನೆರಡನೇ ಶತಮಾನದ ತ್ಯಾಗದ ಭೂಮಿ, ಚನ್ನಬಸವಣ್ಣನ ಐಕ್ಯ ಸ್ಥಳ, ಪರಿಸರದ ಕ್ಷೇತ್ರ, ಶರಣ ಕ್ಷೇತ್ರ, ಪವಿತ್ರ ಭೂಮಿ. ಹಾಗಾಗಿ ಬೌದ್ಧ ಪೂರ್ಣಿಮೆ ದಿವಸ ಇವತ್ತು ನಾವೆಲ್ಲ ಕೂಡಿ ಒಂದು ಸಂಕಲ್ಪ ಮಾಡಿದ್ದೀವಿ. ಏನಪ್ಪ ಅಂದರೆ, ಹತ್ತನೇ ತಾರೀಕು ಒಳಗಾಗಿ ನಮ್ಮ ರಾಜ್ಯದ ಶಾಸಕರು ಕರೆಸಿ ಅವರಿಗೆ ಮನವೊಲಿಸುವಂಥ ಕೆಲಸ. ಅದಾದ ನಂತರ ಹನ್ನೆರಡನೇ ತಾರೀಕಿಂದ ರಾಜ್ಯದ ರಾಜ್ಯದಲ್ಲಿ ನಮ್ಮ ಏನು ಲಿಂಗಾಯತ ಪಂಚಮಸಾಲಿ ಇಪ್ಪತ್ತು ಜನ ಶಾಸಕರಲ್ಲ, ಎಲ್ಲರ ಮನೆಯೊಳಗೆ ಆಯಾ ತಾಲೂಕು ಘಟಕದ ವತಿಯಿಂದ ಶಾಸಕರ ಮನೆಯೊಳಗೆ ಹಕ್ಕೊತ್ತಾಯ ಮಂಡನೆ ಅನ್ನುವಂಥ ಒಂದು ಅಭಿಯಾನ ಮಾಡ್ತೀವಿ. ಅಲ್ಲಿ ಶಾಸಕರಿಗೆ ಹಕ್ಕೊತ್ತಾಯ ಮಾಡಿ ಅವರು ಮೀಸಲಾತಿ ನಾನು ಅಧಿವೇಶನದಲ್ಲಿ ಧ್ವನಿ ಎತ್ತಿ ನಿಂತಿರೋ ಮಾತು ಕೊಡೋವರೆಗೂ ನಮ್ಮ ಜನ ಅವ್ರ ಮನೇಲಿ ಒತ್ತಡ ಮಾಡುವಂಥ ಒಂದು ಅಭಿಯಾನ, ಅವರಿಗೆ ಮನವೊಲಿಸೋ ಪ್ರಯತ್ನ. ಅದಾದಮೇಲೆ ಇಪ್ಪತ್ತ ಮೂರನೇ ತಾರೀಕಿನ ಅಧಿವೇಶನ ಆಗುತ್ತೆ. ಅಲ್ಲಿ ಅವರು ಧ್ವನಿ ಎತ್ತುತ್ತಾರೆ ಅಂತ ವಿಶ್ವಾಸ ಐತಿ. ಒಂದು ಮನೆ ಧ್ವನಿ ಎತ್ತುವಂಥ ಪ್ರಯತ್ನ ಮಾಡದೆ ಹೋದರೆ, ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡದೆ ಹೋದರೆ ಅನಿವಾರ್ಯ ಡಿಸೆಂಬರ್ ತಿಂಗಳಲ್ಲಿ ಮತ್ತೇನು ಚಳಿಗಾಲ ಅಧಿವೇಶನಕ್ಕೆ ಇಲ್ಲಿ ಬರ್ತಾರೆ, ಭಾಗಕ್ಕೆ ಬರ್ತಾರಲ್ಲ, ಆ ಸಂದರ್ಭದಲ್ಲಿ ಮತ್ತೆ ನಾವು ಒಂದು ಇಪ್ಪತ್ತು ಲಕ್ಷ ಮಂದಿ ಕೂಡಿಸಿ ದೊಡ್ಡ ಸಮಾವೇಶ ಮಾಡಿ ಸರ್ಕಾರ ಕಣ್ತೆರೆಸೋ ಕೆಲಸ ಮಾಡ್ತೀವಿ.
ಪಂಚಮಸಾಲಿ ಸಮುದಾಯದ ಹಲವಾರು ಶಾಸಕರಿದ್ದಾರೆ, ಜನಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿ ಬಂದಿದ್ದಾರೆ. ವಿಶೇಷವಾಗಿ ಅಂತ ಅನಿವಾರ್ಯ ಬಂದ್ರೆ ಏನಾದ್ರು ವಿಶೇಷವಾಗಿ ಈ ಒಂದು ಸಮುದಾಯದ ಮೀಸಲಾತಿಯ ಹೋರಾಟದ ಹೆಸರಿನಲ್ಲಿ ಆರಿಸಿ ಬಂದಿದ್ದಾರೆ ಸ್ವಾಮೀಜಿ ಕೆಲವರು. ಇಂತಹ ಸಂದರ್ಭದಲ್ಲಿ ಅನಿವಾರ್ಯ ಬಂದ್ರೆ ಏನಾದ್ರು ಸಾಮೂಹಿಕ ರಾಜೀನಾಮೆ ಕೊಡಿ ಅಂತ ಏನ್ಬಿಟ್ಟು ಏನಾದ್ರು ಇದ್ ಮಾಡ್ತೀರಾ?
ಅಲ್ಲ, ರಾಜೀನಾಮೆ ಕೊಡೋದ್ರಿಂದ ಮೀಸಲಾತಿ ಸಿಗುತ್ತೆ ಅನ್ನೋದಾಗಿದ್ದರೆ ಕಳೆದ ವರ್ಷದ ಸರ್ಕಾರದಲ್ಲಿ ರಾಜೀನಾಮೆ ಕೊಡಿಸ್ತಿದ್ದೆ. ಬಟ್ ಯಾವುದೇ ಒಬ್ಬ ಶಾಸಕ ಗೆಲ್ಲಬೇಕಾದ್ರೆ ಒಂದೇ ಜನ ಗೆಲ್ಲೋದಿಲ್ಲ, ಉಳಿದ ಸಮಾಜ ಸಿಟ್ಟಕ್ಕಾರೆ ನಾವು ಓಟ್ ಹಾಕಿದ್ದಿಲ್ಲಪ್ಪ, ಯಾಕೆ ರಾಜೀನಾಮೆ ಕೊಟ್ಟೆ ಅಂತ. ಅದಕ್ಕೆ ನಾನು ಅವ್ರಿಗೆ ಏನು ಹೇಳ್ತೀನಿ, ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನಿಮಗೊಂದು ಅಧಿಕಾರ ಕೊಟ್ಟಿದ್ದಾರೆ ಜನರು. ಆ ಕಾರಣಕ್ಕೆ ನೀವು ರಾಜೀನಾಮೆ ಕೊಡಬೇಕು ಅಂತ ನಾ ಬೇರೆ ಸ್ವಾಮಿಗಳಂಗೆ ಮಾತಾಡೋಕೆ ಹೋಗಲ್ಲ. ನೀವು ಅಧಿಕಾರದಲ್ಲಿ ಇದ್ಕೊಂಡೇ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಸರ್ಕಾರಕ್ಕೆ ಒತ್ತಡ ಹಾಕಿ ಆ ಮೂಲಕ ನ್ಯಾಯ ಪಡೋ ಕೆಲಸ ಮಾಡಲಿ ಅಂತೇಳಿ ನಮ್ಮೆಲ್ಲ ಶಾಸಕರಿಗೆ ನಾನು ಈ ಮೂಲಕ ಕಿವಿ ಮಾತು ಹೇಳ್ತೀನಿ.
ಇನ್ನೊಂದು ಮಾತಿದೆ ಸ್ವಾಮೀಜಿ, ವಿಶೇಷವಾಗಿ ತಾವು ಈಗ ಉಳವಿ ಚನ್ನಬಸವೇಶ್ವರ ಅವರ ಒಂದು ಸನ್ನಿಧಿಗೆ ಭೇಟಿ ಕೊಟ್ಟಿದ್ದಾರೆ. ವಿಶೇಷವಾಗಿ ತಾವು ಆ ಕಡೆ ಭಾಗದಲ್ಲಿದ್ದೀರಾ, ಈ ಕಡೆ ಭಾಗದಲ್ಲೂ ಸಹ ಒಂದ್ ರೀತಿ ಪರ್ಮನೆಂಟ್ ಆಗಿ ನೆಲೆಯೂರ್ಬೇಕು, ವಿಶೇಷವಾಗಿ ತಾವು ಒಂದು ಈ ಕಡೆ ಭಾಗದಲ್ಲಿ ಒಂದು ಶಾಖಾ ಮಠ ಆಗ್ಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಭಾಗದ ಇವತ್ತು ಬಂದಿರತಕ್ಕಂತ ಹಲವಾರು ಭಕ್ತಾದಿಗಳ ಒಂದ್ ರೀತಿ ಆಕ್ಷೇಪಣೆ ಇದೆ, ಮತ್ತೆ ಒಂದ್ ರೀತಿ ಮನವಿ ಇದೆ ಸ್ವಾಮೀಜಿ, ಏನಾದ್ರು ನಿರೀಕ್ಷೆ ಮಾಡ್ಬೋದಾ ಸ್ವಾಮೀಜಿ?
ಖಂಡಿತ ಖಂಡಿತ. ನಾನು ಉಳುವಿ ಅಂದರೆ ನನ್ನ ಮೊದಲಿಂದಲೂ ಜಾಗೃತ ಸ್ಥಳ. ನಾನು ಏನೇ ಸಂಕಲ್ಪ ಮಾಡೋಕ್ಕೂ ಇಲ್ಲಿ ಬಂದು ಹೋಗ್ತೀನಿ. ನನಗೆ ಅನಿಸುತ್ತೆ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗೂ ಈ ಭಾಗದ ಟ್ರಸ್ಟ್ ಕಮಿಟಿಯವರು, ದೇವಸ್ಥಾನ ಕಮಿಟಿಯವರು ನನ್ನನ್ನು ಏನೋ ಬಳಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ನಾನು ಕೈಲಾದಷ್ಟು ಸಹಕಾರ ಕೊಡ್ತೀನಿ. ಮತ್ತು ಭಕ್ತಾದಿಗಳು ಏನಾದರೂ ಮನಸ್ಸು ಮಾಡಿ ಇಲ್ಲಿ ಏನಾದರೂ ಒಂದು ಆಶ್ರಮ ಟೈಪು ಅನ್ನದಾಸೋಹದ ಭಕ್ತಾದಿಗಳು ಏನೋ ಸಹಾಯ ಏನಾದರೂ ಕಟ್ತೀವಿ ಅನ್ನೋ ಪ್ರಯತ್ನ ಪಟ್ಟರೆ ಅದಕ್ಕೂ ನಾನು ಸಂಪೂರ್ಣವಾಗಿರ್ತಕ್ಕಂಥ ಸಹಮತಿ ಕೊಡ್ತೀನಿ.
ಶಾಖಾ ಮಠ. ಸ್ವಾಮೀಜಿ, ನಿಮ್ ಜೊತೆ ಒಬ್ರು ಹೋರಾಟ ಮಾಡಿದ್ರು, ವಿಶೇಷವಾಗಿ ವಚನಾನಂದ ಸ್ವಾಮೀಜಿ ಅವರು. ಯಾಕೆ ಸ್ವಾಮೀಜಿ ಯಾಕೋ ಒಂದ್ ರೀತಿ ಆ ರಾಜಕೀಯ ಸಂದರ್ಭದಲ್ಲಿ ಮಾತ್ರ ಒಂದ್ ರೀತಿ ಮಾತಾಡ್ತಾರೆ, ಈ ಟೈಮಲ್ಲಿ ಮೌನವಾಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಯಾಕೆ ಜಯಬಸವ ಮೃತ್ಯುಂಜಯ ಸ್ವಾಮೀಜಿಗೆ ಮಾತ್ರ ಬೇಕಾ ಟು ಎ ಮೀಸಲಾತಿ? ಯಾಕೆ ಅಷ್ಟೊಂದು ಪ್ರಬಲವಾಗಿ ಧ್ವನಿ ಎತ್ತಾ ಇಲ್ಲ ಅವರು?
ನಾನು ಅವ್ರ ಬಗ್ಗೆ ಏನೂ ಮಾತಾಡೋಕೆ ಹೋಗಲ್ಲ. ಯಾವಾಗ ಅವರು ಮೀಸಲಾತಿ ಚಳವಳಿಯಿಂದ ವಾಪಸ್ ಹೋದ್ರಲ್ಲ, ಅವತ್ತಿಂದ ಅದ್ರ ಬಗ್ಗೆ ಏನೋ ಅವ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡೋಕ್ಕೆ ಹೋಗಿಲ್ಲ. ಯಾಕಪ್ಪ ಅಂದ್ರೆ ಅವ್ರವರು ಏನು ಅನಿಸುತ್ತೆ ಗೊತ್ತಿಲ್ಲ ಅದು. ಬಟ್ ನಾನು ಒಂದು ಕಮಿಟ್ಮೆಂಟು, ಒಂದು ಬದ್ ಒಂದು ಬದ್ಧತೆ ಇಟ್ಕೊಂಡು ಹೋರಾಟ ಮಾಡಕತ್ತೀನಿ. ಎಷ್ಟೇ ಕಷ್ಟ ಆಗಲಿ ಜನ ನನ್ನ ನಂಬಿ ಹೋರಾಟಕ್ಕೆ ಬಂದರೆ ಅವರ ನಂಬಿಕೆಗಳಿಗೆ ಹುಸಿ ಆಗಬಾರ್ದು, ಅವ್ರ ಭರವಸೆಗೆ ಹಿನ್ನಡೆ ಆಗಬಾರ್ದು. ನನಗೆ ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ, ಗುರಿ ಮುಟ್ತೀನಿ ಅಂತ. ಉಳಿದ ಸ್ವಾಮೀಜಿ ಬಗ್ಗೆ ಹೇಳೋದು ಅಪ್ರಸ್ತುತ ಅನ್ಸುತ್ತೆ, ಅದು ಅವರು ಬಿಟ್ಟಿದ್ದು. ಯಾಕೆ ಎಲ್ಲ ಸ್ವಾಮಿಗಳು ಒಂದೇ ರೀತಿ ಇರಬೇಕು ಅಂತ ನಾನು ಬಯಸೋಕೆ ಹೋಗಲ್ಲ. ಇದು ಶುರು ಮಾಡೋದ್ರಿಂದ ಏನು ಬೆಂಬಲ ಇವತ್ತರೆಗೆ ಕೊಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ಅವರ ಭಾವನೆಗೆ ಸ್ಪಂದಿಸಿ ಅವರ ಕನಸು ನನಸು ಮಾಡಲಿಕ್ಕೋಸ್ಕರವಾಗಿ ನಾನೊಂದು ಗುರಿ ಇಟ್ಕೊಂಡು ಹೊಂಟಿದ್ದೀನಿ.
ಕೊನೆ ಪ್ರಶ್ನೆ ಸ್ವಾಮೀಜಿ, ಎಲ್ಲಾ ಪಂಚಮ ಸಮು- ಸಮುದಾಯದ ಈಗ ಆಲ್ರೆಡಿ ಎಚ್ಚೆತ್ಕೊಂಡಿದ್ದಾರೆ ಮೀಸಲಾತಿ ಬೇಕೇ ಬೇಕು ಅಂತ ಹೇಳ್ಬಿಟ್ಟು, ಆ ವಿಶೇಷವಾಗಿ ಎಲ್ಲೊಂದ್ ಕಡೆ ಇನ್ನೂ ಹೋರಾಟಗಳು ತೀವ್ರಗೊಳ್ಬೇಕಾಗಿದೆ, ಸಾಕಷ್ಟು ಮನಸೆಳಿಬೇಕಾಗಿದೆ. ಎಲ್ಲಾ ಪಂಚಮಸಾಲಿ ಸಮುದಾಯದ ಪ್ರತಿಯೊಬ್ಬ ಆ, ತಳಮಟ್ಟದ ಇವ್ರಿಗೂ ಸಹ ಏನು ಒಂದ್ ರೀತಿ ಸಂದೇಶ, ಭರವಸೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಪಕ್ಕದ ಮಹಾರಾಷ್ಟ್ರ ರಾಜ್ಯದಲ್ಲಿ ಮರಾಠ ಮೀಸಲಾತಿ ಹೋರಾಟ ಹತ್ತು ವರ್ಷದ ನಂತರದಲ್ಲಿ ಅವರು ಯಶಸ್ಸನ್ನು ಕಂಡರು, ಜಯ ಸಿಕ್ತು. ಮೊನ್ನೆ ಬಂದ ದಿವಸ ಅವರಿಗೆ ಮೀಸಲಾತಿ ಘೋಷಣೆ ಮಾಡಿ ಟೆನ್ ಪರ್ಸೆಂಟ್ ಮೀಸಲಾತಿಯನ್ನು ಸರ್ಕಾರ ಕೊಡ್ತು. ಅದಕ್ಕೆ ನಮ್ಮೆಲ್ಲ ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸುಮಾರು ಸಹಸ್ರಾರು ವರ್ಷಗಳ ಇತಿಹಾಸ ನಮ್ಮದಿದೆ. ಮೊದಲ ಬಾರಿಗೆ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ. ನಾವು ಯಾವುದೇ ಸಂದರ್ಭದಲ್ಲಿ ಒಗ್ಗಟ್ಟಾಗದೇ ಇರ್ತಕ್ಕಂಥ ಸಮಾಜ ನಾವು. ಐದು ಬೆರಳು ಹೆಂಗೆ ಒಂದಕ್ಕೊಂದು ಭಿನ್ನವಾಗಿದೆಯೋ ಹಾಗೆ ನಮ್ಮ ಸಮಾಜದ ಆಲೋಚನೆಗಳು, ನಮ್ಮ ಸಮಾಜದ ವಿಚಾರಗಳು, ನಮ್ಮ ಸಮಾಜದ ಪರಂಪರೆಗಳು ಎಲ್ಲವೂ ವಿಭಿನ್ನವಾಗಿದೆ. ಎಂದೂ ಒಂದು ಪ್ಲ್ಯಾಟ್ಫಾರ್ಮ್ ಒಂದಾಗೋದು ಬಹಳ ಕಷ್ಟ ಇತ್ತು ಒಂದು ದೊಡ್ಡ ಸಮಾಜ. ಯಾಕೆ ಊರು ತುಂಬ ನಾಯಕರು ನಮ್ಮವರು, ಮನೆಗೆ ಹತ್ತತ್ತು ಮಂದಿ ನಾಯಕರಿದ್ದಾರೆ. ಬೇರೆ ಸಮಾಜದಲ್ಲಿ ಒಬ್ಬರೇ ನಾಯಕರು, ಉಳಿದವರು ಹಿಂಬಾಲಕರು. ಬಟ್ ಪಂಚಮಸಾಲಿ ಸಮಾಜದಲ್ಲಿ ಮನ್ಯಾಗ ನಾಲ್ಕು ಮಂದಿ ಅಣ್ಣ ತಮ್ಮಂದಿರು ಎಲ್ಲರೂ ನಾಯಕರೇ. ಇಂಥ ಸಂದರ್ಭ ಐತೆ ನಮ್ಮ ಸಮಾಜ. ಆ ಉದ್ದೇಶಕ್ಕೋಸ್ಕರವೇ ಈ ಸಮಾಜ ಒಗ್ಗಟ್ಟಾಗಲ್ಲ ಅಂತೇಳಿ ಉಳಿದ ಸಮಾಜದವರು ನಮ್ಮ ನೋಡಿ ವ್ಯಂಗ್ಯವಾಗಿ ಮಾತಾಡ್ತಾಯಿದ್ರು. ಎಂದೂ ಒಗ್ಗಟ್ಟಲ್ಲಿ ಜಗಳ ಆಡ್ತಾರೆ ಅಂತೇಳಿ ನಮ್ಮನ್ನು ಅದೇ ರೀತಿ ಜಗಳ ಹಚ್ಕೊಟ್ಟೆ ತಮ್ಮ ರಾಜಕೀಯ ಬೆಳೆ ಬಯಸ್ಕೊಂಡಿದ್ರು. ಬಟ್ ಈ ಮೀಸಲಾತಿ ಅನ್ನುವಂಥ ಒಂದು ಉದ್ದೇಶದಲ್ಲಿ ಅಷ್ಟು ಒಗ್ಗಟ್ಟಾಗಿದೆ. ಇದೇ ಒಂದು ಒಳ್ಳೆಯ ಬೆಳವಣಿಗೆ. ಈ ನೆಪದಲ್ಲಾದರೂ ಒಗ್ಗಟ್ಟು ಒಗ್ಗಟ್ಟಾದ್ರಲ್ಲ, ಒಂದಾದ್ರಲ್ಲ ಅನ್ನುವಂಥ ಸಮಾಧಾನ ಸಂಗತಿ. ಹಾಗಾಗಿ ಆ ಒಗ್ಗಟ್ಟನ್ನು ತೋರಿಸಿದ್ರಿ. ಆ ಒಗ್ಗಟ್ಟು ಯಾವುದೇ ಕಾರಣಕ್ಕೂ ಸ್ವಾರ್ಥ ರಾಜಕಾರಣಿಗಳ ಅಥವಾ ಬಂಡವಾಳಶಾಹಿಗಳ ಸ್ವಾರ್ಥಕ್ಕೆ ಒಳಪಡಬಾರ್ದು. ಅದು ನಾವು ಯಾಕೆ ಹೋರಾಟ ಮಾಡಿ ಯಾಕೆ ಒಗ್ಗಟ್ಟಾಗಿದೆಯಪ್ಪ ಅಂದ್ರೆ ನಮ್ಮ ಸಮಾಜದ ಮಕ್ಕಳ ಕಣ್ಣೀರನ್ನು ಒರೆಸ್ಲಿಕ್ಕೋಸ್ಕರ ಆ ಒಗ್ಗಟ್ಟು ಅದಕ್ಕೆ ಮೀಸಲಾಗಿರಬೇಕು. ಹಾಗಾಗಿ ನೀವೆಲ್ಲ ಎಚ್ಚೆತ್ಕೊಂಡು ಇದೇ ಒಗ್ಗಟ್ಟನ್ನು ರೂಢಿಸಿಕೊಂಡು ಆ ನ್ಯಾಯವನ್ನು ಪಡೆಯುವಂಥ ಕಾಲ ಖಂಡಿತ ಹತ್ರ ಇದೆ, ಪಡೆದೇ ಪಡಿತೀವಿ. ನಮಗೊಂದು ಸ್ಪಷ್ಟವಾದ ಚಿತ್ರಣ ಮರಾಠ ಮೀಸಲಾತಿ ಹೋರಾಟ ಹತ್ತು ವರ್ಷದಲ್ಲಿ ಅವರು ಹಂಗೆ ಭರವಸೆಯನ್ನು ಕಳ್ಕೊಂಡು ಬಿಟ್ಟಿದ್ರೆ ಸಿಗ್ತಿದ್ದಿಲ್ಲ. ಹೋರಾಟ ಮಾಡಿ ಹತ್ತು ವರ್ಷ ನ್ಯಾಯ ಪಡ್ಕೊಂಡ್ರು. ನಾವು ಸಹ ಮೂರು ವರ್ಷ ಆಗೈತಿ, ಮಾಡೋಣ, ಸಿಕ್ಕೇ ಸಿಗುತ್ತೆ. ನಾವು ದೇಶದ ಪ್ರಜೆಗಳಿದ್ದೀವಿ, ನ್ಯಾಯಯುತವಾದ ಪ್ರಾಮಾಣಿಕವಾದ ಹೋರಾಟ ಮಾಡಕತ್ತೀವಿ. ಹಿಂಗಿದ್ಮೇಲೆ ಹಿಂದೆ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ, ಅಸಮಾಧಾನಗೊಳ್ಳೋ ಪ್ರಶ್ನೆ ಇಲ್ಲ, ಭರವಸೆನ ಕಳ್ಕೊಳ್ಳೋ ಪ್ರಶ್ನೆ ಮಾಡಬಾರ್ದು. ನಿಮಗೆ ಎಷ್ಟೇ ಕಷ್ಟ ಎಷ್ಟೇ ತೊಂದರೆ ಬಂದು ಇದುವರೆಗೆ ಯಾವ ರೀತಿ ಬೆಂಬಲ ಕೊಟ್ಟಿರಿ, ಮುಂದೆ ಅದೇ ರೀತಿ ಬೆಂಬಲ ಕೊಡ್ರಿ. ಅಕಸ್ಮಾತ್ ಪಕ್ಷಗಳ ಒತ್ತಡ ಬಂತು ಏನಾದರೂ ನಿಮ್ಮನ್ನು ಇಕ್ಕಟ್ಟಿಸಿದ ಪ್ರಯತ್ನ ಪಟ್ಟರೆ ನನಗೆ ನನ್ನ ಸಮಾಜ ಮುಖ್ಯ, ಪಕ್ಷ ಮುಖ್ಯ ಅಂತೇಳಿ ಪಕ್ಷಗಳಿಗೂ ರಾಜೀನಾಮೆ ಕೊಡುವ ಮೂಲಕವಾಗಿ ನಿಮ್ಮ ಒಗ್ಗಟ್ಟನ್ನು ಬದ್ಧತೆಯನ್ನು ತೋರಿಸ್ರಿ ಅಂತೇಳಿ ನಮ್ಮೆಲ್ಲ ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇವಿಷ್ಟು ಒಟ್ಟಾರೆ ಶೇಖರೆ ಗೊತ್ತಾಯ್ತಲ್ಲ, ಪಂಚಲ ಆ, ರಾಜ್ಯದಲ್ಲಿ ಒಂದ್ ರೀತಿ ಪಂಚಮ ಸಮುದಾಯದ ಪಂಚಮಸಾಲಿ ಸಮುದಾಯದ ಒಂದ್ ರೀತಿ ಮೀಸಲಾತಿಗೋಸ್ಕರ ಸಾಕಷ್ಟು ಕ್ರಾಂತಿ ಕಿಚ್ಚು ಹೊತ್ತಿರ್ತಕ್ಕಂಥ ಆ, ಶ್ರೀ ಜಯಬಸವ ಮೃತ್ಯುಂಜಯ ಸ್ವಾಮೀಜಿಯವರ ಅಭಿಪ್ರಾಯ. ನಮಸ್ಕಾರ, thank you Basavaraj sir. Thank you sir.
ಇದೇ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳಿಂದ ಸುದೀರ್ಘ ಪತ್ರಿಕೋದ್ಯಮದ ಜನಪರ ಸೇವೆಗಾಗಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ, ಪತ್ರಕರ್ತ ಹಾಗೂ ಹೋರಾಟಗಾರ ಬಸವರಾಜ್ ಅವರು ಸನ್ಮಾನವನ್ನ ಪಡೆದಿದ್ದಾರೆ.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ